ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಈ ದಿನ ನಿಮಗೆ ಮನೆಯಲ್ಲೇ ಸುಲಭವಾಗಿ ಹೇಗೆ ಸಕ್ಕರೆ ಅಚ್ಚನ್ನು ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೇನೆ. ನಮಗೆ ಕೆಲವೇ ಪದಾರ್ಥಗಳು ಬೇಕು. ನಮಗಿಲ್ಲಿ ಬೇಕಾಗಿರೋದಂದರೆ ಮುಖ್ಯವಾಗಿ ಸಕ್ಕರೆ. ಇಲ್ಲಿ ನಾನು 250 ml ಅಂದರೆ 1/4 kg ಸಕ್ಕರೆ ತೆಗೆದುಕೊಂಡಿದ್ದೇನೆ.
ನಂತರ ನಮಗೆ ಬೇಕಾಗಿರೋದು ಹಾಲು. ಇಲ್ಲಿ 120 ml, 100ರಿಂದ 120 ml ಕಾದ ಆರಿಸಿರೋ ಹಾಲನ್ನು ತೆಗೆದುಕೊಂಡಿದ್ದೇನೆ. ನಂತರ 100 ml ಮೊಸರನ್ನು ತೆಗೆದುಕೊಂಡಿದ್ದೇನೆ. ಹಾಗೂ ನಂತರ ನಮಗೆ ಬೇಕಾಗಿರೋದು ನೀರು. ನೀರು 100 ml ಇಂದ 120 ml. ಸಕ್ಕರೆ ಎಷ್ಟು ಮುಳುಗತ್ತೋ ಅಷ್ಟು ನೀರು ಹಾಕಬೇಕಾಗತ್ತೆ. ನೋಡಿ, ಇಷ್ಟು ಪದಾರ್ಥವನ್ನು ನಾವು ರೆಡಿ ಮಾಡಿಟ್ಕೊಂಡೆ.
ದಪ್ಪ ತಳದ ಪಾತ್ರೆಯನ್ನು ಇಡೋಣ. ಈಗ ನಾವು ಇದಕ್ಕೆ ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು, ಯಾಕಂದರೆ ತಳ ಕಟ್ಟ ಸಾಧ್ಯತೆ ಕಡಿಮೆ. ಆದ ಕಾರಣ ನಾವೀಗ ದಪ್ಪ ತಳದ ಪಾತ್ರೆ ತಗೊಂಡಿದ್ದೇನೆ. ಫಸ್ಟ್ ಸಕ್ಕರೆ ಹಾಕಿದ್ದೇನೆ, ನಂತರ ಅದು ಮುಳುಗುವಷ್ಟು ನೀರನ್ನು ಸೇರಿಸಿದ್ದೇನೆ. ನೋಡಿ, ಈ ಥರ ನಿಧಾನವಾಗಿ ನಾವು ಕೈಯಾಡ್ತಾನೆ ಹೋಗಬೇಕು ಸಕ್ಕರೆ ಕರಗೋವರೆಗೂ.
ಆಲ್ರೆಡಿ ಸಕ್ಕರೆ ಕರಗಿದೆ, ನಾನು ಆಲ್ರೆಡಿ 1 ನಿಮಿಷ ಆಗಿದೆ. ನೋಡಿ, ಪೂರ್ತಿ ಸಕ್ಕರೆ ಎಲ್ಲ ಕರಗಿ ಅದ್ರ ಗ್ರಾನ್ಯೂಲ್ಸ್ ಎಲ್ಲ ನೀರಲ್ಲಿ ಕರಗಿದೆ. ಇದೇ ಥರ ನಾವು ಕೈಯಾಡ್ತಾ ಹೋಗಬೇಕು.
ನೋಡಿ, ಸಕ್ಕರೆ ಎಲ್ಲ ಕರಗಿದೆ, 2 ನಿಮಿಷ ಆಗಿದೆ. ಈಗ ನಾನು ಹಾಲು ಸೇರಿಸ್ತಾ ಇದ್ದೇನೆ. ಹಾಲು ಸೇರಿಸಿದಾಗ ಸ್ವಲ್ಪ ತಣ್ಣಗಾಗತ್ತೆ, ಆದ ಕಾರಣ ಇನ್ನು ಅದನ್ನು ಮರಳಕ್ಕೆ ನಾವು ಬಿಡಬೇಕು. ನೋಡಿ, ನಿಧಾನವಾಗಿ ನಾವು ಕೈಯಾಡಿ ಸ್ವಲ್ಪ ಹೊತ್ತು ಬಿಟ್ಟರೂ ಪರವಾಗಿಲ್ಲ. ಈಗ ನೋಡಿ, ಮರಳ ಸ್ಟೇಜ್ ಬಂದಿದೆ, 2 ನಿಮಿಷ ಆಯ್ತು. ಈಗ ನಾನು ಮೊಸರು ಸೇರಿಸ್ತಾ ಇದ್ದೀನಿ. ಈಗ ಮೊಸರು ಸೇರಿಸಿದಾಗ ನಾವು ಚೆನ್ನಾಗಿ ಕೈ ಆಡಬೇಕು. ನೋಡಿ, ಒಡೆದಿದೆ, ಕಾಣಿಸ್ತಿರ್ಬೋದಲ್ಲ ನೋಡಿ ಈ ಥರ. ಈಗ ನಾವು ಇದು ಸೇರಿಸೋದ್ರಿಂದ ಏನಾಗುತ್ತೆ, ಸಕ್ಕರೆಯಲ್ಲಿರೋ ಕಸದ ಅಂಶ ಏನೇ ಒಂದು ರೆಸಿಡ್ಯೂ ಇದ್ರೂ ಅದು ಬಂದ್ಬಿಡುತ್ತೆ. ಈಗ ಅದನ್ನು ಸೋಸಿಟ್ಕೊಂಬಿಡೋಣ. ನೋಡಿ, ಆ ಕಸನೆಲ್ಲ ತೆಗೆದುಬಿಟ್ಟು ಸೋಸಿರೋದನ್ನು ನಾವೀಗ ಬೇರೆ ಒಂದು ದಪ್ಪತಳದ ಪಾತ್ರೆಯಲ್ಲಿ ಸೇರಿಸಿ ಇವಾಗ ಇದು ಪ್ಯೂರ್ ಸಕ್ಕರೆ ನೀರಾಗಿದೆ. ನೋಡಿ, ಇವಾಗ ಒಂಚೂರು ಏನೂ ಅಂಶ ಇಲ್ಲ. ಆಲ್ರೆಡಿ 1-1.5 ನಿಮಿಷ ಆಗಿದೆ. ನೋಡಿ, ಈ ಥರ ಬಬಲ್ಸ್ ಫಾರ್ಮೇಷನ್ ಆಗ್ತಾ ಇದೆ. ಈಗ ಇಲ್ಲಿ ಒಂದು ನಾನೇನು ಟಿಪ್ಸ್ ಹೇಳೋಕ್ಕೆ ಇಷ್ಟ ಅಂದರೆ, ನೋಡಿ ಈಗ ಮರಳ್ತಾ ಇದೆ ಅಲ್ಲ, ಈಗ ನಾವು ಅದನ್ನು ಸೌಟಿಂದ ಎತ್ತಿ ಚೆಲ್ಲಿದಾಗ ಏನಾಗುತ್ತೆ, ಡೈಲ್ಯೂಟ್ ಫಾರ್ಮ್ ನಿಮಗೆ ಗೊತ್ತಾಗುತ್ತೆ. ಅದು ಯಾವಾಗ ಥಿಕ್ನೆಸ್ ಆಗ್ತಾ ಇದೆ ಅಂತ ತಿಳ್ಕೊಬೇಕು ಅಂದರೆ, ನೀವು ಆ ಬಬಲ್ಸ್ನೆಲ್ಲ ಆ ಚಮಚದಲ್ಲಿ ಎತ್ತಿ ಹಿಡಿದಾಗ ಏನಾಗುತ್ತೆ, ಬಬಲ್ಸ್ ಹಾಗೆ ಮಾಯ ಆಗುತ್ತೆ. ಅದು ಆವಾಗ ನಿಮ್ಗೇನು ತಿಳಿಯುತ್ತೆ ಅಂದರೆ, ಅದಿನ್ನೂ ಸಕ್ಕರೆ ನೀರು ಗಟ್ಟಿ ಆಗಿಲ್ಲ ಅಂತ. ಯಾವಾಗ ಬಬಲ್ಸ್ ಹಾಗೆ ಸ್ವಲ್ಪ ಉಳಿಯುತ್ತೆ ಆವಾಗ ಗಟ್ಟಿಯಾಗುತ್ತೆ ಅಂತ. ಈಗ ನೋಡಿ, ನಾನು ಇದನ್ನು 2 ಭಾಗ ಮಾಡ್ಕೊಳ್ತಾ ಇದ್ದೇನೆ, ಯಾಕಂದರೆ ಒಂದೇ ಭಾಗ ಮಾಡ್ಕೊಂಡಾಗ ಕಷ್ಟ ಆಗುತ್ತೆ ನಮ್ಮ ಕೈ ಆಡೋಕ್ಕೆ. ಒಂದು ಸಿಮ್ಮಲ್ಲಿಟ್ಟೆ ಒಂದು ಪಾತ್ರೆಯಲ್ಲಿ ಆಲ್ರೆಡಿ ಒಲೆ ಮೇಲಿದೆ. ಈಗ ಇನ್ನೊಂದು ಚಿಕ್ಕ ಪಾತ್ರೆಯಲ್ಲಿ ಈ ಥರ ನಾವು ಚೆನ್ನಾಗಿ ಬೀಟ್ ಮಾಡಬೇಕು. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಚೆನ್ನಾಗಿ ಬೀಟ್ ಮಾಡಬೇಕು. ನೋಡಿ ಈ ಥರ ಇನ್ನೊಂದರ ತೆಳು ಪೇಸ್ಟ್ ಫಾರ್ಮ್ ನೋಡಿ ರೆಡಿ ಆಯಿತು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ. ನೋಡಿ, ನಿಧಾನವಾಗಿ ನಾನಿಲ್ಲಿ ನಾರ್ಮಲ್ ಮೌಲ್ಡ್, ಚಾಕ್ಲೇಟ್ ಮೌಲ್ಡ್ ತೊಗೊಂಡಿದ್ದೇನೆ. ನಿಮ್ಮ ಹತ್ರ ವುಡನ್ ಮೌಲ್ಡ್ ಇದ್ರೂ ಪರವಾಗಿಲ್ಲ, ಸಕ್ಕರೆ ಅಚ್ಚಿನ ಮೌಲ್ಡ್ ಅಂತಲೇ ಸಿಗತ್ತೆ ಅದು. ಬಟ್ ನಾನು ಅಲ್ಲಿ ಅದಿಲ್ಲ ಇಲ್ಲ, ಆದ್ದರಿಂದ ನಾನು
ಇದು ಚಾಕ್ಲೇಟ್ ಮೌಲ್ಡಲ್ಲಿ ಹಾಕ್ತಿದ್ದೀನಿ. ನೋಡಿ, ನಿಧಾನವಾಗಿ ಮಾಡಿ ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಸಹ ಮಾಡಿ.